I am ಶ್ರೀಮಂತ ಇದ್ರಲ್ಲಿ ಹಾಕತ್ತಾರೆ ಗೈಸ್ ಇವಳು. ನಿಜವಾಗ್ಲೂ ದೇವತರನೇ ಕಾಣಿಸ್ತಾ ಇದೆ.
ಹೆಂಡ್ತಿನೇ ಆಗೋದು, ಹೆಂಡ್ತಿಗೆ ಗಂಡನೇ ಆಗೋದು, ಮಕ್ಕಳಾಗಲ್ಲ. ಹಲೋ ಗೈಸ್, ಎಲ್ಲರೂ ಹೇಗಿದ್ರೆ? ನಾನು ಸೂಪರ್ ಆಗಿದ್ದೀನಿ. ಇವತ್ತಿನ ವ್ಲಾಗ್ ಇವಾಗ ಶುರು ಮಾಡಿದ್ದೀನಿ. ನಾನು ನಿಮ್ಮ Ganavi Vijay. ಒಂದು ಲೈಕ್ ಮಾಡಿ, ವಿಡಿಯೋ ಫುಲ್ ನೋಡಿ, ಸ್ಕಿಪ್ ಮಾಡಲೇ. ನಮ್ಮ ಮಗ ನೋಡಿ ಇಲ್ಲಿ ಬಟ್ಟೆ ಬಿಡ್ಸ್ಕೊಂಡು ಕೂತಿದ್ದೆ ಎಷ್ಟೊತ್ತಿಗೂ ಊರಿಗೆ ಹೋಗೋಕೆ ಅಂತ ಅಂದ್ಬಿಟ್ಟು. ಆಮೇಲಿಂದ ಎಲ್ಲರೂ ಏನು ಮಾಡಿ ಅಂದರೆ, ನಮ್ದು ಇನ್ನೊಂದು ಚಾನಲ್ ಇದೆ, ಅದಕ್ಕೆ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಕಮೆಂಟ್ ಹಾಕಿ, ಲೈಕ್ ಮಾಡಿ, ಸಪೋರ್ಟ್ ಮಾಡಿ. ಆ ಚಾನಲ್ ಯಾರ್ದು ಅಂದರೆ ನಮ್ಮ ವಿಜಯ್ ಕುಮಾರ್ ಅವ್ರದ್ದು. ಅದ್ರಲ್ಲಿ ನಾನು ಕೂಡ ಇದ್ದೇ ಇರ್ತೀನಿ, ನಂದೇ ಮೇನ್ ಪಾತ್ರ ಆಗಿರುತ್ತೆ, ಅಂದರೆ ನೇಮ್ ಮಾತ್ರ ಅವ್ರದ್ದಾಗಿರುತ್ತೆ ಅಷ್ಟೇನೆ. ಅವರು ಇರ್ತಾರೆ, ನಾನು ಇರ್ತೀನಿ. ಇಲ್ಲೇ ಕೂತ್ಕೊಂಡು ನಗಾಡ್ತಾ ಕೂತಿದ್ದಾರೆ, ಬ್ಯಾಕ್ ಹಿಂದೆ ಕೂತಿದ್ದಾರೆ. ನಮ್ಮ ಮಗ ನೋಡಿ ಇಲ್ಲಿ ವ್ಯಾನಿಟಿ ಬ್ಯಾಗಲ್ಲಿ ಏನು ಇಟ್ಟಿದ್ದಾಳೆ, ಏನು ಹಂಗೆ ಹಂಗೆ ಅಂತ ಅಂದ್ಬಿಟ್ಟು.
ಸೊ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಇರುತ್ತೆ, ಹೋಗಿ ಕ್ಲಿಕ್ ಮಾಡಿ. ಹಾಗೇನೆ ಇದರಲ್ಲೂ ಟ್ಯಾಗ್ ಮಾಡಿರ್ತೀನಿ, ಫಸ್ಟಲ್ಲೇ ಇರುತ್ತಲ್ಲ, ಅದನ್ನು ಕ್ಲಿಕ್ ಮಾಡಿ. ಮಿಸ್ಟರ್ ವಿ ವ್ಲಾಗ್ಸ್ ಅಂತ ಇದೆಯಲ್ಲ, ಅದನ್ನು ಕ್ಲಿಕ್ ಮಾಡಿ ಆ ಚಾನಲ್ಗೆ ಹೋಗುತ್ತೆ, ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಬಟ್ಟೆ ಪ್ಯಾಕಿಂಗ್ ಮಾಡ್ಕೊಂಡಿರೋದು ಅದರಲ್ಲಿ ವೀಡಿಯೋ ಬರುತ್ತೆ ನೋಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ.
ಹ್ಞೂ ನನ್ನ ಬಟ್ಟೆ ಪ್ಯಾಕ್ ಆಗಲಿ, ನಮ್ಮ ಮನೆಯವ್ರ ಬಟ್ಟೆ ಪ್ಯಾಕ್ ಆಗಲಿ, ನಾನು ಯಾವ ರೀತಿ ಮಾಡ್ಕೋತೀನಿ, ಯಾವ ರೀತಿ ಮಕ್ಳಿಗೆ ಬಟ್ಟೆ ತೊಗೋತೀನಿ, ನನಗೆ ಹೆಂಗೆ ಬಟ್ಟೆ ತೊಗೋತೀನಿ ಅಂತೆಲ್ಲ ವಿಡಿಯೋ ಮಾಡಿ ಹಾಕಿದ್ದೀನಿ. ಅದಕ್ಕೆ ಅದಕ್ಕೆ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ಪ್ಲೀಸ್ ಸಪೋರ್ಟ್ ಮಾಡಿ. ನಮಗೆ ತುಂಬ ಖುಷಿ ಆಗುತ್ತೆ ನಮಗೂ ಕೂಡ. ನೀವು ಎಷ್ಟು ಸಪೋರ್ಟ್ ಮಾಡ್ತೀರಾ, ಎಷ್ಟು ಲೈಕ್ ಮಾಡ್ತೀರಾ, ಎಷ್ಟು ಕಮೆಂಟ್ ಮಾಡ್ತೀರಾ, ಅದ್ರ ತುಂಬಾ ಖುಷಿ ಆಗುತ್ತೆ.
ನೀವು ಜಾಸ್ತಿ ಸಪೋರ್ಟ್ ಮಾಡ್ದಂಗೆ ನಮ್ಮ ನವಿ ಡೈಲಿ ವೀಡಿಯೋಸ್ ಮಾಡಾಕ್ತಾರೆ.
ಅದರಿಂದ ಹಾಂ, ಇಲ್ಲಾಂದ್ರೆ ಏನಾಗುತ್ತೆ ಅಂದರೆ ನನಗೇನು ಅನ್ಸ್ಬಿಡುತ್ತೆ ಅಂದರೆ, ಅಯ್ಯೋ ಯಾರೂ ಸಪೋರ್ಟ್ ಮಾಡ್ತಿಲ್ಲ, ಯಾರೂ ವೀಡಿಯೋ ನೋಡ್ತಿಲ್ಲ, ಯಾರೂ ಕಮೆಂಟ್ ಹಾಕ್ತಾರೆ, ಯಾರೂ ಲೈಕ್ ಮಾಡ್ತಿಲ್ಲ ಅಂತ ಅಂದ್ಬಿಟ್ಟು ಇದು ಮಾಡಿಬಿಡ್ತೀನಿ. ಇವಾಗ ಏನು ಕೆಲಸ ಐತೆ ಅಂದರೆ ನನಗೆ ನಮ್ಮನೆಯವ್ರ ಬಟ್ಟೆ ಎಲ್ಲ ಎಂಬಿಡ್ಸ್ ಮಡಗಿದ್ದೀನಿ. ಇವಾಗ ನಮ್ದು ಇನ್ನೊಂದು ಸ್ವಲ್ಪ ಇದೆ, ಅದೆಲ್ಲ ಎಂಬಿಡ್ಸ್ ಮಡಗ್ಬಿಡ್ತೀನಿ. ಇವಾಗ ಒಂದು ಕಡೆಯಿಂದ ಕ್ಲೀನ್ ಮಾಡ್ಕೊಂಡು ಹೋಗ್ಬೇಕು. ಹೊರಗಡೆ ಬಟ್ಟೆ ಒಣಗಿದ್ದೀನಿ, ಅದನ್ನೆಲ್ಲ ತಂದು ಇಂಬಿಡಿಸ್ಬೇಕು. ಇಲ್ಲಿ ಬಟ್ಟೆಗಳಿದೆ, ನಿನ್ನೆ ಒಗ್ದಾಕಿರೋ ಬಟ್ಟೆಗಳೆಲ್ಲ ಅದೆಲ್ಲ ತಂದು ಇಂಬಿಡ್ಸ್ಬೇ ಇಂಬಿಡ್ಸ್ ಮಡಗ್ಬೇಕು ಇವಾಗ. ಆಮೇಲೆ ಬೆಡ್ಶೀಟ್ಗಳೆಲ್ಲ ಒಗ್ದಾಕ್ಬೇಕು. ಎರಡು ಬೆಡ್ಶೀಟ್ ಇದೆ, ನಂದು, ನನ್ನ ಗಂಡದು, ನಮ್ಮ ಮಕ್ಳದ್ದು. ಅಂದರೆ ನಂದು ಖುಷಿದು ಒಂದು ಬೆಡ್ಶೀಟು, ಇವ್ರದ್ದು ಅಪ್ಪ ಮಗಂದು ಒಂದು ಬೆಡ್ಶೀಟು ಅಂತ ಅಂದ್ಬಿಟ್ಟು ಅದಕ್ಕೋಸ್ಕರ ಒಗ್ದಾಕ್ಬಿಡೋಣ ಇವಾಗ, ಎಲ್ಲ ಕ್ಲೀನ್ ಮಾಡ್ಬಿಡೋಣ. ನನ್ಗೆ ಊರಿಂದ ಬಂದು ಮಾಡೋಕ್ಕಾಗಲ್ಲ, ಅದರಿಂದ ಇವಾಗಲೇ ಎಲ್ಲ ಕ್ಲೀನ್ ಮಾಡಿಬಿಟ್ಟು ನಂಗೆ ಮನೆ ಕ್ಲೀನಾಗಿ ಇದ್ದು ಹೋಗ್ಬೇಕು ಊರಿಗೆ. ಅದರಿಂದ ಎಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೀನಿ ಇವಾಗ.
ಕಕ್ಕೈತೆ ಬೇಗಲಿ ಬೇಗಲಿ ಕಕ್ಕೈತೆ ಬೇಗಲಿ ಕಕ್ಕೈತೆ
ಬನ್ನಿ ನೀವು ನನ್ನ ಜೊತೆ ಈ ಫೇಸ್ ಪ್ಯಾಕ್ ಹಾಕೊಂಡು ಮಾಡೋಣ ಕೆಲಸನ. ಯಾವ್ದಕ್ಕೆ ನಾನು
ಬೇಗಲಿ ಕಕ್ಕೈತೆ ಅಬ್ಬ.
ಹ್ಞೂ ಬ್ಯಾಗಲ್ಲಿ ಕಕ್ಕ ಆಯ್ತಾ?
ಹಾಂ.
ಅಯ್ಯೋ ಛೀ, ಬ್ಯಾಗಲ್ಲಿ ಹೂವು ಎಲ್ಲ ಮಡಿಕೊಂಡಿರ್ತೀನಿ ಒಂದೊಂದ್ಸಲಿ, ಅದು ಕಕ್ಕೈತೆ ಅಂತ ಹೇಳ್ತಿದ್ದಾನೆ ಗೈಸ್ ಅವನು. ಇದು ಹಾಕೊಂಡು ಕೆಲಸ ಮಾಡೋಣ ಇವಾಗ. ಹ್ಞೂ ನಿನ್ನೆನೆ ಮ್ಯಾಟ್ಗಳೆಲ್ಲ ಒಗ್ದಾಕ್ಬಿಟ್ಟೆ ಗೈಸ್ ನಾನು.
ಹ್ಞೂ.
ಕ್ಲೀನ್ ಮಾಡೋಣ ಎಲ್ಲ ನಾವೇ ಅಂದ್ಬಿಟ್ಟು.
ವಾವ್.
ವಾವ್,
ನೋಡಿನಿ ನಿನ್ನ.
ತಣ್ಣಗಾಗ್ತೈತೆ ಗೈಸ್. ಇದು ಹಾಕೊಂಡು ಇವಾಗ ಆರಾಮಾಗಿ ಕೆಲಸ ಮಾಡೋಣ.
ನನ್ನ ಮಗ ಯಾಕೆ ಅಳ್ತಾ ಇದ್ದಾನೆ ಗೊತ್ತಾ ಗೈಸ್? ತೋರಿಸಿ ಅದು ನೋಡಿ.
ಬಾ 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 ಬಾ. ನಾನು ಅಮ್ಮ ಮಗ್ನೆ, ಅಮ್ಮ.
ನಿಜವಾಗ್ಲೂ ದೇವತರನೇ ಕಾಣಿಸ್ತಾ ಇದ್ದಾಳೆ. ಅವರೊಬ್ಬ ಹುಡುಗನ ಹೆಸರು ಸಿಗ್ತಾ ಇದ್ದಾಳೆ.
ಬಾತ್ರೂಮ್ಗೆ ಹೋಯ್ತೀಯಾ? ಬಾತ್ರೂಮ್ಗೆ ಹೋಯ್ತೀಯಾ? ಮಾತ್ರ ಸುಕ್ಕ ಬಾತ್ರೂಮ್ ಹೋಯ್ತಾನೆ ಗೈಸ್. ಅದಕ್ಕೋಸ್ಕರ ಇವಾಗ ದೆವ್ವ ನನ್ನ ಮುಖಕ್ಕೆ ಹೊತ್ಕೊನು ದೆವ್ವ ಜೋಕರ್ ಹಂಗೆ ಕಾಣ್ತಾ ಇದ್ದಂತೆ. ಏಯ್ ಸುಮ್ಮನೆ ಇರ್ಲ, ಬಾಯ್ ಎಳಕಲ್ಲ ಬರ್ಬಿಡ್ದದು. ಸರಿ ಗಂಟಸಿದ್ದೆಲ್ಲ ಹೊಂಟೋಗಿ ಕಿತ್ತಾಕ್ಬಿಟ್ರ ಅಪ್ಪ ಮಕ್ಕಳು. ಸರಿ
ನಮ್ಮ ನವಿಯವ್ರು ಹಣೆ ಬಟ್ಟು ತಗೊಂಬನ್ನಿ ಅಂತ ಕಳಿಸ್ತಾ ಇದ್ದಾರೆ, ಬಳೆ ತಗೊಂಬನ್ನಿ ಅಂತ ಕಳಿಸ್ತಾ ಇದ್ದಾರೆ. ಅವರು ಬಂದರೆ ಹೆಂಗೋ ಗೊತ್ತಾಗುತ್ತೆ, ಅವ್ರಿಗೆ ಬೇಕಾಗಿ ತಗೋಬೋದು. ನಾನು ತಗೊಂಬನ್ನಿ ಅಂತ ಕಳಿಸ್ತಾ ಇದ್ದಾರೆ, ಅದಲ್ಲ ಇದಲ್ಲ ಅಂತ ಹೇಳ್ತಾರೆ ಆಮೇಲೆ ತಂದಾದ್ಮೇಲೆ. ಸೊ ಬಳೆ ಸೈಜ್ ಕೊಟ್ಟಿದ್ದಾರೆ, ಹಣೆ ಬಟ್ಟು ಫೋಟೋ ಕಳಿಸಿದ್ದಾರೆ, ಇನ್ನೊಂದು ಕ್ಲಿಪ್ಪು ತಲೆ ಹಾಕೋದಾರಲ್ಲ ಅದು ತಗೊಂಬನ್ನಿ ಅಂತ ಹೇಳಿದ್ದಾರೆ. ಮೂರು ಐಟಮ್ ಹೇಳಿ ಕಳಿಸ್ತಾ ಇದ್ದಾರೆ. ನನ್ನ ಮಗ ನಾನು ಬರ್ತೀನಿ ಅಂದರೆ ಅವ್ನು ಕರ್ಕೊಂಡು ಹೋಗಲ್ಲ. ನನ್ನ ಗಾಡಿ ರಿಪೇರಿಯಾಗಿ ಸುಮಾರು ದಿನ ಆಯಿತು, ರಿಪೇರಿ ಮಾಡ್ಸೋಕ್ಕೆ ಟೈಮೇ ಸಿಗ್ತಾಯಿಲ್ಲ ನನಗೆ.
ರೀ, ಇವು ಎರಡು ಬೆಡ್ಶೀಟ್ ವಾಷಿಂಗ್ ಮಿಷಿನ್ ಹಾಕ್ಬಿಡೋಗಿ.
ಸರಿ, ಓಕೆ, ಬಂದ್ಬಿಟ್ಟು ಹಾಕ್ತೀನಿ. ಓಕೆ ಗೈಸ್, ಮತ್ತೆ ನಿಮಗೆ ತಗೊಂಬಂದು ಸಿಗ್ತೀನಿ, ಓಕೆನಾ?
ಏ ಹಾಕ್ಬಿಟ್ಟು ಹೋಗಿ, ಆಗುತ್ತೆ. ಪಾಪ ನನ್ನ ಮಗನೇ ಬಿಟ್ಬಿಟ್ಟು ಹೋಗಿದ್ದಾರೆ ಗೈಸ್. ಅಲ್ಲ ಮಗನ, ಅವಾಗಲೂ ಬರೋಕೆ ಅಳ್ತಿದ್ದೆ. ಇವಾಗ ವಾಷಿಂಗ್ ಮಿಷಿನ್ಗೆ ನಾನೇ ಬೆಡ್ಶೀಟ್ ಹಾಕ್ಬಿಟ್ಟು ಎಲ್ಲ ಕ್ಲೀನ್ ಮಾಡೋಕು. ಮನೆ ಎಷ್ಟು ಮೆಸಿ ಮೆಸಿಯಾಗಿದೆ ಅಂದರೆ ನೋಡಿ ಬನ್ನಿ ನೀವೇನೇ. ಇಲ್ಲಿಂದ ನೋಡಿ ಗೈಸ್, ಎಷ್ಟು ಗಲೀಜು ಮಾಡ. ಮಕ್ಕಳು ಮ್ಯಾಟ್ ಇರೋದವು ಇರಕ್ಕೆ ಬಿಡಲ್ಲ. ಸೈಕಲ್ಲು, ಆ ಚೇರ್ ಆ ಮೂಲೆಗೆ ತೊಗೊಂಡೋಗಿ ಇಟ್ಟಿದ್ದಾರೆ, ಇದೊಂದು ಚೇರು. ಆಮೇಲೆ ನೋಡಿ ಬಾತ್ರೂಮ್ ಬಾಗಿಲು ತಕ್ಕಂಡೇ ಇದ್ದಾರೆ. ಆಮೇಲೆ ಇಲ್ಲಿ ಬೆಡ್ಶೀಟ್ಗಳೆಲ್ಲ ಒಗೆಯಕ್ಕೆ ಹಾಕೋದು, ಬಟ್ಟೆಗಳೆಲ್ಲ ಹಿಂಬುಡ್ಸವು, ಇದೆಲ್ಲ ಹಾಸ ಅಂಥದ್ದು. ಏನಂದರೆ ನಾನು ಅವಾಗಲೇ ಹಿಂಬುಡ್ಸ್ಕೊಬಿಡ್ತೀನಿ ಅವಾಗ ಅವಾಗ್ಲೂದೆಯ. ಈ ಬೆಡ್ ಹಾಕ್ದಾಗಿಂದ ಇಲ್ಲಿ ಅಯ್ಯೋ ಬಿಡು ಒಂದೇ ಸಲ ಯಾವಾಗ ತೆಗಿತೀನಿ ಆವಾಗಲೇ ಹಿಂಬುಡ್ಸ್ಕೊಳ್ಳೋಣ ಅಂತ ಸುಮ್ಮನೆ ಆಯ್ತೀನಿ. ಒಂದು ಮೂರು ದಿನಕ್ಕೊಂದ್ಸಲಿ ಬೆಡ್ ತೆಗ್ದು ಕ್ಲೀನ್ ಮಾಡ್ಕೊತಾ ಇರ್ತೀನಿ ಅಲ್ಲಿಂದ. ಆವಾಗ ಹಾಕತ್ತೀನಿ ಅಷ್ಟೇ. ಏನು ಕಸ ಏನು ಈ ರೂಮಲ್ಲಿ ಅಷ್ಟಿರಲ್ಲ, ಈ ಕಡೆ ಮಾತ್ರ ಕಸ ಗುಡ್ಸ್ಕೊತೀನಿ, ಬೆಡ್ ಇರೋ ಕಡೆ ಕಸ ಗುಡ್ಸಿರಲ್ಲ. ಮೂರು ದಿನಕ್ಕೊಂದ್ಸಲಿ ಗುಡ್ಸ್ಕೊತೀನಿ, ಆ ರೀತಿ ಮಾಡ್ತೀನಿ. ಆದ್ದರಿಂದ ಬಟ್ಟೆಗಳೆಲ್ಲ ಅಲ್ಲೇ ಬಿದ್ದಿರುತ್ತೆ. ಇವಾಗ ಮಿರರೆಲ್ಲ ಕ್ಲೀನಾಗಿ ಒರೆಸಿ ಎಲ್ಲ ಕ್ಲೀನ್ ಮಾಡಿ ಬೆಡ್ಶೀಟ್ ಫಸ್ಟು ಒಗೆಗೆ ಹಾಕ್ಬಿಟ್ಟು ಬರ್ತೀನಿ ಗೈಸ್.
ಒಂದು ಬೆಡ್ಶೀಟ್ ಇಲ್ಲೇ ಮಡಗಿದ್ದೀನಿ, ಒಂದು ಬೆಡ್ಶೀಟ್ ವಾಷಿಂಗ್ ಮಿಷಿನ್ಗೆ ಹಾಕಿದ್ದೀನಿ. ಇವಾಗ ಪೌಡ್ರು ಮತ್ತು ಕಂಫರ್ಟ್ ಹಾಕೋಣ. ಒಂದು ಬೆ ಒಂದೇ ಬೆಡ್ಶೀಟ್ ಇಡಿಸ್ತಾ ಇರೋದು, ಅದಕ್ಕೋಸ್ಕರ ತರ್ಟಿ ಮಿನಿಟ್ಸಿಗೆ ಕೊಟ್ಟರೆ ಆಗುತ್ತೆ. ಕಾಣ್ತೈತಾ? ತರ್ಟಿ ಮಿನಿಟ್ಸ್ ಕೊಟ್ಟು ಬೇಗ ಆಗುತ್ತೆ. ಹ್ಞೂ ಬಟ್ಟೆ ಎತ್ಕೊಳತ್ತವ ವೀಡಿಯೋ ಮಾಡ್ಕೊಂಡಿದ್ದೆ ಗೈಸ್. ನಮ್ಮ ಖುಷಿ ಏನೋ ಅಂದ್ಬಿಟ್ಟು ವೀಡಿಯೋನ ಏನು ಡಿಲೀಟ್ ಆಗಿದೆ. ಇವಾಗ ತಾನೇ ಬಟ್ಟೆಗಳು ಒಂದು ಸ್ವಲ್ಪ ಇತ್ತು, ಅವನ್ನೆಲ್ಲ ಹೋಗಿ ಎತ್ಕೊಬಂದೆ, ಕ್ಲಿಪ್ಪೆಲ್ಲ ತೊಗೊಬಂದೆ. ನೋಡ್ತೀನಿ ಕರೆಂಟೇ ಹೋಗಿದೆ ಗೈಸ್. ವಾಷಿಂಗ್ ಮಿಷಿನ್ ಬೇರೆ ಆನ್ ಮಾಡಿದ್ದೀನಿ, ಕರೆಂಟ್ ಬೇರೆ ಹೋಗಿದೆ. ಏನು ಮಾಡೋದು ನೋಡಿ, ಕರೆಂಟ್ ಹೋಗಿದೆ. ಬೇಗ ಬೇಗ ಎರಡೂ ಒಡಕೆ ಹಾಕೋಕೆ ಹೋದೆ ಗೈಸ್. ದೊಡ್ಡ ದೊಡ್ಡದೆಲ್ಲ ಬೆಡ್ಶೀಟು ಹಿಡಿಸ್ಲಿಲ್ಲ. ನಮ್ಮನೆಯವ್ರು ಯಾವಾಗ್ಲೂ ಅವರೇ ಒಗ್ದಾಕೋರು. ಇವಾಗ ಅವರು ನೈಟ್ ಡ್ಯೂಟಿ ಇರೋದ್ರಿಂದ ಅಷ್ಟು ಕೆಲಸ ಮಾಡೋಕ್ಕೆ ಹೋಗಿಲ್ಲ, ನಿದ್ದೆ ಇಲ್ಲ ಅಂದ್ಬಿಟ್ಟು. ಇವಾಗ ಅವ್ರು ಬರೋ ಅಷ್ಟೊತ್ತಿಗೆ ಇದೆಲ್ಲ ಕ್ಲೀನ್ ಮಾಡ್ಕೋಬೇಕು. ಪಟ ಪಟ ಅಂತ ಮಾಡ್ಕೋತೀನಿ ಇವಾಗ. ಖುಷಿ ಬಾರವಾ ಮಗನೇ, ಬಾರೋ, ಬರ್ತಾರೆ ಬಾ, ಬರ್ತಾರೆ ಬಾ, ಬಾ ಒಳಗಡೆ ಹೋಗಿ ಕೂತ್ಕೊಳ್ಳೋಣ ಬಾ. ಬಟ್ಟೆ ಮುಡ್ಸೋಕ್ಕೆ ಅಮ್ಮಂಗೆ ಹೆಲ್ಪ್ ಮಾಡು. ಶರ್ಟ್ ಮೇಲೆ ಶರ್ಟ್ ಹಾಕಿದ್ದಾರೆ ಗೈಸ್ ನಮ್ಮನೆಯವರು. ಆ ಹುಡುಗಂಗೆ ಅಷ್ಟೇ ಶೆಕೆ ಅಂತಾರಲ್ಲ, ಹಂಗೆ ಬೇರೆ ಮಾಡಿದರೆ. ಆಟಾಡಿ ಇಲ್ಲೇನೆ ಅಮ್ಮ ಕೆಲಸ ಮಾಡ್ಕೊಳ್ಳೋವರಿಗೂ. ಎಷ್ಟು ಸಲ ವೀಡಿಯೋ ಮಾಡೋಕ್ಕೆ ನಾನು ಇಟ್ಟಿರೋದು ಅಂದರೆ ಅಲ್ಲಿ ವಿಂಡೋ ಹತ್ರ ಇಟ್ಟಿದ್ದೀನಿ ಗೈಸ್, ಹಂಗೆ ವೀಡಿಯೋ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು. ಆರು ಏಳು ಸಲ ಏನೋ ಇಡೋಕೆ ಹೋಗ್ತೀನಿ, ಫೋನ್ ಬರುತ್ತೆ, ರಿಸೀವ್ ಮಾಡ್ತೀನಿ. ಪ್ಲೈನ್ ಬೇಕಾ ಅಂತ ಫೋನ್ ಮಾಡಿದ್ರು ಇವಾಗ ತಾನೇ. ಹ್ಞೂ ಆಯಿತು ಪ್ಲೈನ್ ಬಳೆ ಅಂತ ಅಂತ ಹೇಳಿ ಕಟ್ ಮಾಡಿದೆ. ಮತ್ತೆ ಇಟ್ಬಿಟ್ಟು ವೀಡಿಯೋ ಆನ್ ಮಾಡ್ತೀನಿ, ಮತ್ತೆ ಪ್ಲೈನ್ ಕ್ಲಿಪ್ ಬೇಕಾ ಅಂತ ವೀಡಿಯೋ ಫೋನ್ ಮಾಡೋರೆ. ಮತ್ತೆ ಇಲ್ಲಿದ್ದಾಗಲೇ ಕೇಳ್ಕೊಂಡು ಹೋಗ್ಬೇಕು ಎಲ್ಲನೂ. ಹೇಳಿ ಕಳಿಸ್ತೀನಿ ನಾನು ಈ ರೀತಿ ಹಿಂಗೆ ಹಿಂಗೆ ಅಂತೆಲ್ಲ. ಮತ್ತೆ ಇನ್ನೊಂದ್ಸಲ ಕನ್ಫ್ಯೂಸ್ ಆದರೂ ಕೇಳಬೇಕು ತಾನೇ ನಮ್ಮ ಮನೆಯವರು. ಅಲ್ಲಿ ಹೋಗ್ಬಿಟ್ಟು ಫೋನ್ ಮಾಡ್ತಾನೆ ಅವ್ರೆ. ನಾನು ಹಿಂಗೆ ಇಡೋಕೆ ಹೋಗ್ತೀನಿ, ಫೋನ್ ಮಾಡ್ತೀನಿ, ಮತ್ತೆ ಇನ್ನೊಂದ್ಸಲ ಮಾಡಿಬಿಡಿ ಕಡೆ ವೀಡಿಯೋ ಮಾಡ್ಕೊತಿದ್ದೀನಿ. ಮತ್ತೆ ಫೋನ್ ಒಂದು ಹತ್ತು ಸಲ ಫೋನ್ ಮಾಡಿದ್ದಾರೆ. ಕ್ಲಿಪ್ಪು, ಬಳೆ, ಸ್ಟಿಕ್ಕರು, ಈ ಮೂರೇ ಐಟಮ್ಸು. ಇಷ್ಟಕ್ಕೆ ಒಂದು ಐವತ್ತು ಸಲ ಫೋನ್ ಮಾಡ್ತಾರೆ ನಮ್ಮನೆಯವರಂತೂ. ಅಯ್ಯೋ ಅದಲ್ಲೇ ಹೋಗ್ಬಿಡುತ್ತೆ, ನನ್ನ ಟೈಮ್ ವೇಸ್ಟ್ ಆಗ್ಬಿಡುತ್ತೆ. ಬ ಅವ್ರು ಬರೋಷ್ಟೊತ್ತಿಗೆ ಕೆಲಸಗಳು ಮಾಡ್ಕೊಬಿಟ್ಟು ಒಂದು ಸ್ವಲ್ಪ ಹೊತ್ತು ಅವರು ನಿದ್ದೆ ಮಾಡಲಿ ಅಂತ ಅಂದ್ಬಿಟ್ಟು. ಇವತ್ತು ನೈಟ್ ಡ್ಯೂಟಿ ಇರೋದು ಅವರಿಗೆ, ನೈಟ್ ಕೆಲಸ ಮಾಡ್ಕೊಂಡು ಮತ್ತೆ ನಾಳೆ ಫ್ಯಾಕ್ಟ್ರಿದೆಲ್ಲ ಪೂಜೆಗೆ ಎಲ್ಲ ಕ್ಲೀನ್ ಮಾಡ್ಕೋಬೇಕು. ಅಂದರೆ ಇವರೊಬ್ಬರೇ ಮಾಡಿರ್ತಾರೆ ಅಂತ ನಾನು ಹೇಳ್ತಿಲ್ಲ, ಅವ್ರ ಫ್ಯಾಕ್ಟ್ರಿಲಿ ಎಲ್ಲ ಕೆಲಸ ಮಾಡ್ತಾರಲ್ಲ ಅವರೆಲ್ಲ ಮಾಡ್ತಾರೆ. ಅದರಿಂದ ಅವರು ಕೆ ನಿದ್ದೆ ಇರಲ್ವಲ್ಲ, ಅದಕ್ಕೋಸ್ಕರ ಮತ್ತೆ ಮನಿಕೊಳ್ಳಿ ಅಂತ ನಾನು ಬೇಗ ಬೇಗ ಕೆಲಸ ಮಾಡ್ಕೊಳ್ಳೋಣ ಅಂತ ಇದು ಮಾಡಿದ್ರೆ ನಮ್ಮನೆಯವರು ಹಿಂಗೆ ಫೋನ್ ಮಾಡಿ ಫೋನ್ ಮಾಡಿ ಫೋನ್ ಮಾಡಿ ನಮಗೆ ಇದು ಮಾಡ್ತಾರೆ. ಅದೇ ಇವಾಗ ಬಟ್ಟೆಗಳೆಲ್ಲನೂ ಹಿಂಬಿಡ್ಸ್ಕೋಬೇಕು. ಎಷ್ಟು ಬಟ್ಟೆಗಳಿದೆ ಅಂದರೆ ಯಪ್ಪಾ ಅನಿಸುತ್ತೆ. ಊರಿಗೆ ಹೋಗಿ ನಾಳೆ ಅನ್ನಂಗೆ ಏನಾರ ಕೆ ಈ ಥರ ಕೆಲಸಗಳು ಇದ್ಬಿಟ್ರಂತೂ ನಾಳೆನು ಹೋಗಲ್ಲ, ನಾಡ್ದಿರೋದು ಹೋಗೋದು. ಆದ್ರೂ ಕರೆಂಟ್ ಬಂತು ಇವಾಗ ಅನಿಸುತ್ತೆ. ನಾನು ನೋಡ್ಕೊಂಡಿಲ್ಲ ಕರೆಂಟ್ ಬಂದಿರೋದು. ಇವಾಗ ವಾಷಿಂಗ್ ಮಿಷಿನು ಟೂ ಅಂತ ಸೌಂಡ್ ಬರ್ತಿದ್ದು ಇವಾಗ ಕೇಳಿಸ್ಕೊತಾ ಇದ್ದೀನಿ. ಏನು ಮಾಡ್ಕೋತಾರೆ ಏನೋ ಗೊತ್ತಿಲ್ಲ ಗೈಸ್. ಇದರಲ್ಲೇ ತೋರಿಸ್ತೀನಿ ಏನೇನು ತಗೊಬಂದವ್ರೆ, ಏನು ಹೆಂಗೆ ಮಾಡ್ಕೊಬಂದಿದ್ದಾರೆ, ಸರಿ ಮಾಡ್ಕೊಬಂದಿದ್ದಾರೋ ಏನು ಹೆಂಗೆ ಅಂತ ಅಂದ್ಬಿಟ್ಟು. ನಾನು ನನಗೆ ಬ್ಲ್ಯಾಕ್ ಕಲರ್ ಬಳೆ ಅಂದರೆ ಹಾಕೊಳ್ಳೋಕ್ಕೆ ತುಂಬ ಇಷ್ಟ ಇನ್ನೆಲ್ಲ ಕಲರ್ಗಿಂತನೂ. ಅದನ್ನು ತಗೊಬರೋಕ್ಕೆ ಕೇಳಿರೋದಕ್ಕೆ ನೀನೇನು ಎಲ್ಲ ನಿನ್ನೆ ನೋಡಬೇಕು ಅಂತ ಹಾಕೋತಿದ್ಯಾ, ಯಾರು ನಿನ್ನೆ ನೋಡಬೇಕು ಅಂತ ಬಳೆ ಹಾಕತ್ತಾರೆ ಗೈಸ್ ನಮ್ಮನೆಯವ್ರು ಹಂಗೆ. ಈ ಬಟ್ಟೆ ಎಲ್ಲ ಹಿಂಬಿಡಿಸ್ಬಿಟ್ಟು ಅವ್ರು ಬಂದಾಗ ಸಿಗ್ತೀನಿ ಗೈಸ್ ನಿಮಗೆ. ಎಷ್ಟು ಸಲ ಫೋನ್ ಮಾಡಿದ್ರಿ?
ನಾಲ್ಕು ಸಲ ಮಾಡಿದೆ.
ಓ
ಇವಳಿಗೆ ಇವಾಗ ತಂದಿದ್ದೀನ, ಇದ್ರಲ್ಲಿ ಏನಾರ ಒಂದು ಕೊರತೆ ಇರುತ್ತೆ ಗೈಸ್, ಅದು ಹಂಗೆ ಇರ್ಬೇಕಾಯ್ತು ಹಿಂಗೆ ಇರ್ಬೇಕು ನೋಡಿ. ಹಣ ಬಟ್ ತಂದಿದ್ದೀನಿ, ಏನಾರ ಒಂದು ಹೇಳ್ತಾರೆ.
ಹ್ಞೂ, ನಾನು ಚಿಕ್ಕದು ಹೇಳಿರ್ತೀನಿ, ಅವ್ರು ದೊಡ್ಡ ತಗೊಂಡ್ರೆ ಅಷ್ಟೇ. ಆಮೇಲೆ ಇಲ್ಲ ಚೆನ್ನಾಗೈತೆ.
ಚಿಕ್ಕದು ತಂದಿದ್ದೀನಿ, ದೊಡ್ಡದು ತಂದಿದ್ದೀನಿ.
ಹ್ಞೂ ನೋಡಿ, ಇಷ್ಟು ಅಪ್ಪದ ಯಾರು ತಗೋಬೋತಾರ?
ನಂಗೆ ಗೊತ್ತಾಗಲ್ಲಮ್ಮ ಇವಳು ಕಳ್ಸಿರೋದಷ್ಟೇ.
ನಾನು ಹೇಳಿದ್ದೀನಿ ಗೈಸ್ ಚಿಕ್ಕದು ಕೊಡಿ.
ಅದಕ್ಕೇ ಎರಡೂ ತಂದೆ, ಯಾಕೆ ಬೇಕವ ಇವಳ ಹತ್ರ ಅಂತ.
ಇಲ್ಲ ಹೇಳಿ ಕಳ್ಸಿದ್ದೇನು.
ಸೊ ಹಾಗೆ ಕ್ಲಿಪ್ನು ಕೇಳಿದ್ಲು, ದೊಡ್ಡದೊಂದು ಚಿಕ್ಕದೊಂದು ಎರಡು ತಂದಿದ್ದೀನಿ. ಯಾಕೆ ಬೇಕು ಇವಳ ಹತ್ರ ಮಾತು, ದೊಡ್ಡದೊಂದು ಚಿಕ್ಕದೊಂದು.
ಹ್ಞೂ ಇದು ಕರೆಕ್ಟ್ ಐತೆ.
ಇದು ಬಳೆ
ಹಣೆ ಬಟ್ ಒಂದೇನೆ
ಒಂದು ಬಿಸಾಕ್, ಹತ್ತು ರೂಪಾಯಿ ತಾನೇ ಅದು.
ಬಿಸಾಕು. ನೋಡಿ ಗೈಸ್, ಎಷ್ಟು ಶ್ರೀಮಂತರಾಗಿದ್ದಾರೆ ಅಂದರೆ ಇವರು ಎರ್ರ ಬೇರೆ ಶ್ರೀಮಂತರು.
ಅಫ್ಕೋರ್ಸ್ I am ಶ್ರೀಮಂತ.
ಎಷ್ಟು ನಾನು ಎಷ್ಟು ಕ್ಯಾಮ್ರಾ ಆನ್ ಮಾಡಿದಾಗೆಲ್ಲ ಇವರು ಅಲ್ಲಿ ಇಟ್ಟು ಇಟ್ಟು ನಾನು ಕ್ಯಾಮ್ರಾ ಆನ್ ಮಾಡ್ತಾ ಇದ್ದೀನಿ, ಅವಾಗೆಲ್ಲ ಫೋನ್ ಮಾಡ್ತಿದ್ದೀನಿ, ಮತ್ತೆ ಆಫ್ ಆಗುತ್ತೆ. ಎಷ್ಟಲ್ಲಿ ಬಗ್ಗಿ ಎದ್ದಿ ಬಗ್ಗಿ ಎದ್ದಿ ಅಂದರೆ
ಹೇಳೋಕಾಯ್ತು, ನಮ್ಮ ಯಜಮಾನ್ರ ಫೋನ್ ಮಾಡ್ತಾನೆ ಇರ್ತಾರೆ ಗೈಸ್.
ಹೇಳಾಯ್ತು ಆಗಲೇ ನಾನು ಅದಕ್ಕೆಲ್ಲ ಬೈದು ಆಯಿತು ನಿನಗೆ.
ಬಳೆ
ಹ್ಞೂ ಹೇಳಿ ತೋರಿಸಿ ಯಾವ ರೀತಿ ಬಳೆ ತರಿಸ್ಕೊಂಡಿದ್ದೆ ಮುದ್ದು.
ಟೂ ಏಯ್ಟ್
ಈ ಥರ ಬಳೆ ಹಾಕೊಂಡ್ರೆ ಏನು ಮುದ್ದು?
ಮದುವೆ ಆದ ವಸ್ತ್ರಲ್ಲಿ ಹಾಕತ್ತಾರೆ ಗೈಸ್. ಇವಳು ನೋಡಿ ಗೈಸ್, ಇವಾಗ ಇವಳ್ದು ಒಂಥರ,
ನನಗಿಷ್ಟ ಗೈಸ್ ಹಾಕೊಳ್ಳೋಕ್ಕೆ, ಅದಕ್ಕೋಸ್ಕರ ಹಾಕೋತೀನಿ ಅಷ್ಟೇ.
ಇವಳು ಒಟ್ಟಿನಲ್ಲಿ ಇವಳು ಇವಾಗ ಮದುವೆ ಆದವಳೆ ಅನ್ಕೋಬೇಕು. ಏನೋ ಕೇಳೋದ ನನ್ನ ಮಗ, ಹಿಡ್ಕೊ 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 ಬೇಗ.
ಹ್ಞೂ ರೂಮ್ ಫುಲ್ ಕ್ಲೀನ್ ಆಯಿತು ಗೈಸ್. ಇಲ್ಲಿ ಬಟ್ಟೆಗಳು ಇನ್ನೂ ಜೋಡ್ಸೋವಿವೆ, ಅದಕ್ಕೋಸ್ಕರ ಇಲ್ಲಿ ಮಡಗಿದ್ದೀನಿ. ನಮ್ಮನೆಯವ್ರು ಒಂದೊಂದಾಗಿ ಒಂದೊಂದಾಗಿ ಕೊಡ್ತಾರೆ, ಅದಕ್ಕೇ ಇಲ್ಲಿ ಮಡಗಿದ್ದೀನಿ. ಈ ಬ್ಯಾಗು ನನ್ನ ತಮ್ಮ ಏನೋ ಬೇಕು ಅಂತ ಅಂದ, ಅದಕ್ಕೇ ಇದರಲ್ಲಿರೋ ಬಟ್ಟೆ ಎಲ್ಲ ತೆಗ್ದ್ಬಿಟ್ಟು ಇಲ್ಲೇ ಇಟ್ಟಿದ್ದೀನಿ.
ಕೆಳಗಡೆ ಒಂದು ಸ್ವಲ್ಪ ಬಟ್ಟೆ ಇದೆ, ಅದೆಲ್ಲ ಜೋಡಿಸ್ಕೋಬೇಕು. ನನ್ನ ತಮ್ಮ ಬಂದು ಯಾವಾಗ ಇಸ್ಕೊಂಡೋಯ್ತಾನೋ ಗೊತ್ತಿಲ್ಲ, ಅದಕ್ಕೋಸ್ಕರ ಅದರಲ್ಲಿರೋ ಬಟ್ಟೆ ಎಲ್ಲ ತೆಗ್ದು ಇಲ್ಲಿ ಇಟ್ಟಿದ್ದೀನಿ. ಬಂದಾಗ ಕೊಟ್ಟು ಕಳಿಸ್ಬೇಕು ಅವನಿಗೆ. ನಮ್ಮ ಖುಷಿಯಲ್ಲಿ ನೋಡಿ ಆರಾಮಾಗಿ ತಿನ್ಬಿಟ್ಟು ಬಂದು ಮನಿಕೊಂಡಿದ್ದಾನೆ. ಇಲ್ಲಿ ನಮ್ಮನೆಯವರು ಮತ್ತು ದಿವ ತಿಂತಾಯಿದ್ದಾರೆ. ಅಯ್ಯಪ್ಪ, ನಾನು ನೋಡಬೇಕು ನೀವು ಎಷ್ಟು ಕೆಲಸ ಮಾಡಿ ಎಷ್ಟು ಬೆವತ್ತಾಗಿದ್ದೀನಿ ಅಂತ. ನಮ್ಮನೆಯವ್ರು ಹೆಲ್ಪ್ ಮಾಡಿದ್ರೆ ಆಗಿರೋದು ಗೈಸ್,
ನಿದ್ದೆ ಇಲ್ಲ ಗೈಸ್, ಹೌದಿಲ್ಲ.
ಹೆಲ್ಪ್ ಮಾಡಲಿಲ್ಲ. ಇವಾಗ ನಾನೇ ಎಲ್ಲ ಕ್ಲೀನ್ ಮಾಡ್ಕೋಬೇಕು. ಈ ಆ ರೂಮ್ ಒಂದು ಕ್ಲೀನ್ ಮಾಡಿದ್ದೀನಿ, ಹಾಲ್ ಇನ್ನೂ ಏನೂ ಕ್ಲೀನ್ ಮಾಡಿಲ್ಲ, ಕ್ಲೀನ್ ಮಾಡ್ಬೇಕು ಇವಾಗ. ನಮ್ಮ ದಿವ ಕೆಲ್ಸದ ಕೆಲಸ ಕೊಡ್ತಾನೆ. ಇಲ್ಲಿ ಓದು ಬರೀ ಬರೀ ಅನ್ನೋ ಟೈಮಲ್ಲಿ ಬರೆಯಲ್ಲ, ಇನ್ನು ಮಿಕ್ಕಿದ ಟೈಮಲ್ಲಿ ಬರೀಬೇಕು ಓದಬೇಕು ಅಂತ ಹೋಯ್ತಾನೆ.
ನೋಡಿ ಹೆಂಗೆ ನಿಂತ ನೋಡು.
ನೋಡಿ ಬಿದ್ದರೂ ಆಯಿತು. ನೋಡಿ ಗೈಸ್, ಎಲ್ಲ ಕ್ಲೀನ್ ಮಾಡಾಕ್ದೆ ಮನೆಯೆಲ್ಲ ಫುಲ್ಲು. ಹೋಗಿ ಮನ್ಗಿದ್ದಾರೆ ನಮ್ಮ ಮನೆಯವರು ಮತ್ತು ಮಕ್ಕಳೆಲ್ಲರೂ. ಪಾತ್ರೆ ಒಂದು ಬೆಳಗ್ತಿದ್ದೆ, ನಾನು ಒಂದು ಸ್ವಲ್ಪ ಹೊತ್ತು ಮಲ್ಕೊಂಡಿದ್ದು ಆಮೇಲೆ ಮಾಡ್ಕೊಳ್ಳೋಣ ಅಂತ. ಲೈಟ್ ಬೇ ಕರೆಂಟ್ ಬೇರೆ ತೆಗ್ದಿದ್ದಾರೆ, ಕರೆಂಟ್ ಇಲ್ಲ. ಅದರಿಂದ ಒಂದು ಸ್ವಲ್ಪ ಹೊತ್ತು ನಾನು ಮಲ್ಕೊಂಡು ರೆಸ್ಟ್ ಮಾಡೋಣ ಅಂತ ಅಂತ ನಾನು ಹೋಗಿ ಮಲ್ಕೋತೀನಿ. ನೋಡಿ ನಮ್ಮನೆ ಮಕ್ಕಳು ತಿರುಗಿಸ್ತಾ ಇರ್ತಾರೆ ಆ ಕಡೆ ಈ ಕಡೆಗೆ. ಏಕೆಂದರೆ ರಾತ್ರಿನೇ ವೀಡಿಯೋ ಎಲ್ಲ ಎಡಿಟ್ ಮಾಡಬೇಕು ಮಕ್ಕಳು ಮನೆ ಕಣದ್ಮೇಲೆ. ಅದರಿಂದ ಏನು ಮಾಡ್ತೀನಿ ಅಂದರೆ ನಾನು ಒಂದು ಸ್ವಲ್ಪ ಹೊತ್ತು ಹೋಗಿ ಮಲ್ಕೋತೀನಿ. ನೋಡಿ ಎಲ್ಲರೂ ಯಾವ ಯಾವ ಪೋಸಲ್ಲಿ ಬಿದ್ಕೊಂಡಿದ್ದಾರೆ ಅಂತ ಅಂದರೆ ಚೇರ್ ಬೇರೆ ಒಳಗೆ ತಂದಕ್ಕೆ ಇಟ್ಟಿದ್ದಾರೆ. ಮನೆಗೆ ಎಲ್ಲ ನಮ್ಮನೆ ಮಕ್ಕಳು. ಗೈಸ್, ನನ್ನ ಮನೆ ಕೊಳ್ಳೆ ಎಲ್ಲ ನಿದ್ದೆನೇ ಬರಲಿಲ್ಲ. ಇವ್ರು ಮೂರು ಜನನೂ ನಿದ್ದೆ ಮಾಡಿ ಇವಾಗ ಎದ್ಬಿಟ್ಟು ಬಂದು ಇಲ್ಲಿ ಕೂತಿದ್ದಾರೆ ಮೂರು ಜನನೂ. ನಾನು ಬಂದು ಫೋನ್ ನೋಡ್ಕೊಂಡು ಕೂತಿದ್ದೆ, ಇವಾಗ ಎದ್ದು ಬಂದಿದ್ದಾರೆ. ಇವಾಗೆ ಟೀ ಅಂತೆ, ಟೀ ಇಟ್ಕೊಡ್ಬೇಕು ಇವಾಗ. ನೋಡಿ ಬೆವ್ತಾ ಇದ್ದಾರೆ. ಮಕ್ಳಿಗೆ ಹೇಳ್ತಾಯಿದ್ರು ಫ್ಯಾನ್ ಎಳ್ಕೊಬಂದ್ರು ಎಳ್ಕೊಬಂದ್ರು ಅಂತ, ಯಾರೂ ಎಳ್ಕೊಬರಲಿಲ್ಲ. ನಾನೇ ಎಳ್ಕೊಬರೋಣ. ನೋಡಿ, ಗಂಡಂಗೆ ಹೆಂಡ್ತಿನೇ ಆಗೋದು, ಹೆಂಡ್ತಿಗೆ ಗಂಡನೇ ಆಗೋದು, ಮಕ್ಕಳಾಗಲ್ಲ. ಏನು ಮುದ್ದು, ಏನು ಹೇಳ್ತೀಯ?
ನಾ ಚಿಕ್ಕ ವಯಸ್ಸು
ಓಹೋ, ಇಲ್ಲಾಂದ್ರೆ ಆಗ್ಬಿಡ್ತಾರೆ ಬಿಡಪ್ಪ.
ನಾನು ಅಂದ್ಕೊಳ್ಳಿ ಬರ್ತಾ ಇಲ್ಲ. ತಿರ್ಸಿದ್ದೀನಿ. ಹಾಂ, ಇಲ್ಲಿ ಬಾ.
ಇದೊಂದೇ ಚೇರಿಗೆ ಇಬ್ರು ಜಗಳ ಆಡ್ತಾರದು ಇವಾಗ. ಖುಷಿ ನೋಡಿ ಸ್ಟೈಲ ಹೆಂಗ್ ಕೂತವನೆ ಅಂತ, ಹೆಂಗ್ ನೋಡ್ತಾನೆ ನೋಡಿ ಗೈಸ್ ಖುಷಿ. ನಮ್ಮನವ್ರಿಗೆ ಇವಾಗ ಟೀ ಇಟ್ಕೊಡೋ ಗಂಟ ಸಮಾಧಾನ ಇಲ್ಲ, ಇನ್ನೂ ವಿಡಿಯೋ ಆನ್ ಮಾಡೋಣ ಅಂತ ನೋಡ್ತಾನೆ ಇದ್ದಾರೆ.
ನಿದ್ದೆ ಬರ್ತೈತೆ, ನಿದ್ದೆ ಹೋಗ್ಬೇಕು ಅಂದ್ರೆ ಕಾಫಿ ಟೀ ಕುಡಿಯೋದು.
ನಿದ್ದೆ ಹೋಗ್ಬೇಕು ಅಂದರೆ ಟೀ ಕುಡಿಬೇಕಂತೆ, ಇವಾಗ ಮಾಡ್ಕೊಡೋಣ. ನೆನ್ನೆ ಡಿ ಮಾರ್ಟ್ಗೆ ಹೋಗಿದ್ರಲ್ಲ, ಇದು ಎರಡು ಗ್ಲಾಸ್ ತೊಗೊಂಡಿದ್ದಾರೆ, ಅದು ಬೇರೆ ಬೇರೆ ಕಲರ್ ತೊಗೊಂಡಿದ್ದಾರೆ ಗೈಸ್. ಇದೇ ಗ್ರೀನ್ ಕಲರೇ ಎರಡು ತರಬೇಕಾಯ್ತು, ಈ ಕಾಫಿ ಕಲರೇ ಎರಡು ತೊಗೊಬರ್ಬೇಕಾಯ್ತು, ಚೆನ್ನಾಗಿರೋದು. ಇವಾಗ ಇದರಲ್ಲಿ ನಾನು ನನ್ನ ಹಸ್ಬೆಂಡ್ ಟೀ ಕುಡಿಯೋಣ. ಎಷ್ಟು ಗ್ಲಾಸ್ ಒಡೆದೋಗಿದ್ದೇವೆ ಅಂದರೆ ಈ ರೀತಿಲಿ ತುಂಬಾ ಗ್ಲಾಸ್ ಒಡೆದಾಕಿದ್ದಾರೆ ನಮ್ಮನೆಯವರು. ನಮ್ಮನೆಯವರೇ ಒಡೆದಾಕೋದು ಯಾವಾಗಲೂ ಅಲ್ವಾ ಮಧು?
ನಾನೇ ತರೋದು.
ನೋಡಿ ನೋಡಿ ಎಷ್ಟು ಕೆನೆ ಬಂದಿದೆ ಅಂತ ಅಂದ್ಬಿಟ್ಟು. ನನಗೆ ಕಾಫಿ ಬೇಕು, ನಮ್ಮನೆಯವ್ರಿಗೆ ಟೀ ಬೇಕು. ನಾನು ಕಾಫಿ ಕಾಯಿಸ್ಕೊಂಡು ನಮ್ಮನೆಯವ್ರಿಗೆ ಒಬ್ರಿಗೆ ಟೀ ಮಾಡಿಕೊಡೋಣ. ನಂಗೆ ಟೀ ಇಷ್ಟ ಆಗಲ್ಲ ಅಷ್ಟಾಗೆ. ನನ್ನ ಮಕ್ಳಿಗೆ ಬೆಳಗ್ಗೆ ಹೊತ್ತು ಹಾಲು ಕೊಡಲ್ಲ, ಎಷ್ಟೊಂದು ಹಾಲಿದೆ. ಇವಾಗ ಸಂಜೆ ಹೊತ್ತು ಕೊಡ್ತೀನಿ, ಇವಾಗ ಕೊಡಬೇಕು ಇಬ್ರಿಗೂ ಹಾಲ. ನಾನಿಬ್ಬರು ಮಕ್ಳಿಗೂ ಮತ್ತು ನಮ್ಮನೆಯವ್ರಿಗೆ ರೆಡಿಯಾಗಿದೆ, ನನಗಿನ್ನೂ ರೆಡಿಯಾಗಿಲ್ಲ, ಹಾಲು ಇನ್ನೂ ಕಾಯ್ತಿದೆ ನಂದು. ಟೀ ರೆಡಿಯಾಗಿದೆ ನಮ್ಮನೆಯವ್ರಿಗೆ. ಇಬ್ಬರು ಮಕ್ಳಿಗೆ ಬಿಸ್ಕೆಟು ಹಾಲು ಹಾಲು ಹೋಗ್ತಾಯಿದೆ. ಅಯ್ಯೋ, ಹ್ಞೂ ಆಫ್ ಮಾಡಿಬಿಟ್ಟು ಹೋಗಿ ಕೊಡೋಣ. ನೋಡಿ ಅಲ್ಲಿಂದ ಅಲ್ಲಿ ಕೂತಿದ್ರು ಗೈಸ್, ನಮ್ಮ ಖುಷಿ ಎದಾಡಿಸ್ಬಿಟ್ಟು ಇಲ್ಲಿ ಕಳಿಸಿದ್ದಾನೆ. ಚೆಲ್ಬಿಡುವೆ ಇವಾಗ. ನೀ
ಫ್ಯಾನ ಇದೆ ಅವತ್ತೈ ಫ್ಯಾನ್.
ಯಾಕೆ ಅಳ್ತಿದ್ಯಾ? ಇವಂದು ಓವರು ಗೈಸ್, ನಮ್ಮ ದಿವಂದು ಐತಲ್ಲ ತುಂಬ ಓವರು. ಇದೆಲ್ಲ ಬೇಕು ಬೇಕು ಅಂತ ನಾಡ್ಕಾಡೋದು, ಅಳೋದು, ಗಲಾಟೆ ಮಾಡೋದು. ನಿನ್ನೆ ಹ್ಞೂ ಬಿತ್ತು ಗೊತ್ತು
ಬಿಟ್ಟು
ಅವ್ರ ಅಪ್ಪಂಗೆ ಕೈ ಸುಡ್ತಲ್ಲ, ಅದಕ್ಕೆ ಅಳ್ತಾ ಇರೋದು ಅವನು.
ನನಗೆ. ಓ ಅಪ್ಪನ ಕೈ ಸುಡ್ತಲ್ಲ, ಅದು ಕಳ್ತಿದ್ಯಾ ಮಗನೇ?
ನೆನೆ ಇವಿದು ಕಾಪಿ.
ಹ್ಞೂ ನಿನ್ನೆಲ್ಲ ಅದು ಅವತ್ತ.
ಹ್ಞೂ ನೆನ್ನೆ ಬಿತ್ತು ಅಂತ. ಹ್ಞೂ ಅವತ್ತು. ಇವಾಗ ನನಗೆ ಕಾಫಿ ಮಾಡಿಕೊಳ್ಳೋಣ. ಸಕ್ಕರೆ ಕಾಫಿ ಪೌಡರ್ ಒಂಚೂರು, ಇದಕ್ಕೆ ಹಾಲು ಹಾಕೊಂಡ್ರೆ ಮುಗ್ದೇ ಹೋಯ್ತು. ನಮ್ಮದು ಕಾಫಿ ನೋಡಿ ಯಾವ ರೀತಿ ಇದೆ, ಸಕ್ಕತ್ತಾಗಿದೆಯಲ್ಲ. ನಮ್ಮನೆಯವರು ಎಲ್ಲರೂ ಕುತ್ಕೊಂಡು ತಿಂತಾ ಇದ್ದಾರೆ, ಕುಡಿತಾ ಇದ್ದಾರೆ. ಒಬ್ರೊಬ್ರು ಒಬ್ರು ಕುಡಿತಿದ್ದವ್ರಿ. ಹೋಗೋಣ ಬಾ, ಬೆಳಗ್ಗೆ
ನೋಡಿ ಗೈಸ್, ಫೈನಲಿ ಟೀ ಕುಡಿದ್ಬಿಟ್ಟು ಇವಾಗ ಹೊರಗಡೆ ಹೋಗೋಣ ಬನ್ನಿ ಅಂತ ಕರ್ಕೊಂಡು ಹೋಗ್ತಾ ಇದ್ದಾರೆ.
ಬಾ ಬೆಡ್ಶೀಟ್
ಏನು ಹಿಂಸೆ ಕೊಡ್ತಾರೆ ಅಂತೀರ ಗೈಸ್, ಮನೇಲಿ ಇದ್ಬಿಟ್ರಂತವೇ
ಹೊರಗಡೆ
ಏನು ಮಾಡೋಕ್ಕಲ್ಲ, ಒಂದೊಂದ್ಸಲ ಮಾಡಲೇಬೇಕಾಗುತ್ತೆ. ಸರಿಯಾಗಿ ನಿದ್ದೆಗಿಲ್ಲ, ಕಣ್ಣು ನೋಡಿ ಹೆಂಗಾಗಿದೆ. ನಾಳೆ ಬೇರೆ ಫ್ಯಾಕ್ಟ್ರಿಲಿ ಪೂಜೆ ಬೇರೆ ಇದೆ, ನಾಳೆ ನಿದ್ದೆ ಮಾಡೋಕ್ಕಾಗಲ್ಲ.
ಕಾಲು ನೋನ.
ಬೆಳಗ್ಗೆ ಕ್ಲೀನಿಂಗು ಹಂಗೆ ಡೈರೆಕ್ಟು ಮನೆಗೆ ಬರೋಲ್ಲ, ಸಂಜೆ ಪೂಜೆ.
ಬನ್ರಿ.
ನಾಳೆ ನೆನ್ಸ್ಕೊಂಬಿಟ್ರೆ ಗಾಡ್ತಾ ಇರೋದು ಮನಸ್ಸು.
ಆಯ್ತು ಬನ್ನಿ, ಆಯ್ತು ಬನ್ನಿ
ನಮ್ಮ ನವಿಗೆ ನೋಡಿ ಹೆಂಗಾಡ್ತದೆ. ಕಾಫಿ ಕುಡಿತಿದ್ವಿ, ವೆಯ್ಟ್ ಮಾಡಿರಿ ಅನ್ನೋದಿಲ್ಲ, ಬನ್ನಿ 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 ಅಂತ.
ಬನ್ನಿ ಹೊರಗಡೆ ಕುಡೀರಿ.
ನೋಡಿ ಗೈಸ್, ಆಚೆ ಕಡೆಯಿಂದ ಬ್ಯಾನ್ರ ಬ್ಯಾನ್ರ ಅಂತ ಹೆವಿ ಹಿಂಸೆ ಕೊಡ್ತಾರೆ.
ಒಂದೇ ಬೆಡ್ಶೀಟ್ ಇವತ್ತು ಒಗೆಯೋಕ್ಕಾಗಿಲ್ಲ.
ಚೆನ್ನಾಗಿ ನಿದ್ದೆ ಹೊಡೆದಿದ್ದೀರಾ? ನಾವೆಲ್ಲ ನಿದ್ದೆ ಹೊಡೆದಿದ್ದೀವಿ, ಇವಳು ನಿದ್ದೆ ಹೊಡೆದಿಲ್ಲ.
ನೋಡು, ಅದೆದ್ದೇ ಹಾಕಿಲ್ಲ ಮೆಣಸಿನ್ಕಾಯಿ.
ಹ್ಞೂ ಸೊ ಓಕೆ ಗೈಸ್, ಇವತ್ತಿನ ವೀಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀವಿ. ಮತ್ತು ನಿಮ್ಗೆ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀವಿ. ಬಾಯ್ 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 ಮಾಡಿ.
ಗಾಯ್ಸ್, ಒಂದೇ ಒಂದು ರಿಕ್ವೆಸ್ಟು, ಆ ಚಾನಲ್ಗೆ ಹೋಗಿ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ ಪ್ಲೀಸ್.
ಹ್ಞೂ ಓಕೆ, ಮಾಡ್ತಾರೆ, ನೀನು ಹೇಳಿದ್ಮೇಲೆ ಮಾಡ್ತಾರೆ.
ವೀಡಿಯೋಗಳು ಹಾಕ್ತಿರ್ತೀವಿ, ನಿಜವಾಗ್ಲೂ ಮಾಡ್ತೀರಾ ಗೈಸ್?
ಹ್ಞೂ ಆಯ್ತು,
ಕಮೆಂಟ್ ಹಾಕಿ ನೋಡೋಣ. ಯಾರ್ಯಾರು ಹೋಗಿದ್ದೀರಾ ಆ ಚಾನಲ್ಗೆ, ಈ ಚಾನಲ್ ಕಮೆಂಟ್ ಹಾಕಿ. ನಾವು ಹೋಗಿ ಲೈಕ್ ಮಾಡ್ದು, ಕಮೆಂಟ್ ಮಾಡ್ದು, ಸಬ್ಸ್ಕ್ರೈಬ್ ಮಾಡಿದ್ದೀವಿ ಸಿಸ್ ಅಂದ ಅಂತ ನೋಡೋಣ.
ಸಬ್ಸ್ಕ್ರೈಬ್ ಮಾಡಿ.
ಎಷ್ಟು ಜನ ಆಗ್ತೀರಾ ನೋಡೋಣ.
ಆಹಾ.